ನಮಸ್ತೆ ಗೆಳೆಯರೆ, ಇವತ್ತೊಂದು ಸವಿನಯ ಮನವಿಯನ್ನ ನಿಮ್ಮಲ್ಲಿ ಬೇಡಲು ಬಂದಿದ್ದಾನೆ Ahoratra. ದಯವಿಟ್ಟು ಈ ಮನವಿಯನ್ನ ತಿರಸ್ಕರಿಸದಿರಿ, ಸ್ವೀಕರಿಸಿ. Karnataka ದಾದ್ಯಂತ ಅಖಂಡ ಭಾರತ ವೃಕ್ಷ ರಕ್ಷಕರು ತುಂಬಾ ಜನ ಇದ್ದಾರೆ. ಈಗ ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ವಿಚಾರಕ್ಕೆ ಎಲ್ಲ ಮಳಿಗೆಗಳು, ವ್ಯಾಪಾರಿ ಮಳಿಗೆಗಳು, ಅಂಗಡಿಗಳು ಮತ್ತು ಮಾಲ್ಗಳು ಸೆಲೆಬ್ರೇಷನ್ ವಿಚಾರದಲ್ಲಿ ಮರಮರಕ್ಕೂ ಸಾವಿರಾರು ಮೊಳೆಗಳನ್ನ ಒಡೆದು ದೀಪಗಳನ್ನ ಹಚ್ಚಿರ್ತಾರೆ, ಸೀರಿಯಲ್ ಸೆಟ್ಗಳನ್ನ ಹಾಕಿರ್ತಾರೆ. ಓಕೆ, ಕೆಲವರು ಹೇಳ್ತಾರೆ ನಾವು ಮೊಳೆನೇ ಹೊಡೆದಿಲ್ಲ, ಸುಮ್ಮನೆ ಸುತ್ತಿದೀವಿ ಅಂತ. ನಿಮಗೆ ಎರಡು ವಿಚಾರ ಹೇಳ್ತೀನಿ. ಮರಗಳು ರಾತ್ರಿ ಹೊತ್ತು ಮಲಗತ್ತೆ, ಬೆಳಗ್ಗೆ ಹೊತ್ತು ಸೂರ್ಯ ಎದ್ದ ತಕ್ಷಣ ಎದ್ದು ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸುತ್ತೆ. ಆ ಕ್ರಿಯೆಗೆ ಮರ ಬಳಸುವುದು ಕಾರ್ಬನ್ ಡೈಆಕ್ಸೈಡು, ವಿಸರ್ಜಿಸುವುದು ಆಕ್ಸಿಜನ್. ಹಾಗಾಗಿ ನಮಗೆ ಯಾವ ರೋಗ ರುಜಿನಗಳು ಇಲ್ಲದೆ ಕೋಟ್ಯಾಂತರ ರೂಪಾಯಿ ಆಕ್ಸಿಜನ್, ಒಂದು ದಿವಸಕ್ಕೆ 4 ಕೋಟಿ ರೂಪಾಯಿಗೂ ಅಧಿಕವಾದ ಆಕ್ಸಿಜನ್ ಕೊಡುತ್ತೆ ಒಂದೊಂದು ಮರ. ಅದಕ್ಕೆ ರಾತ್ರಿ ನಿದ್ದೆ ಬೇಕಾಗತ್ತೆ. ನಿದ್ದೆಯಲ್ಲಿ ಅದು ಆಕ್ಸಿಜನ್ ಅನ್ನ ಸ್ವೀಕರಿಸಿ ಕಾರ್ಬನ್ ಡೈಆಕ್ಸೈಡ್ ಬಿಡ್ತಾ ಇರುತ್ತೆ. ಯಾವಾಗ ಮರಕ್ಕೆ ಬೆಳಕು ಕಾಣುತ್ತೋ ಅದು ಸೂರ್ಯನೆಂದು ಭಾವಿಸಿ ಮರ ರಾತ್ರಿ ಹೊತ್ತು ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸಿ ನಿದ್ದೆ ಇಲ್ಲದೆ ಹುಚ್ಚಾಗುತ್ತವೆ ಮರಗಳು. ಇದು ನನ್ನ ಮಾತಲ್ಲ, ಸಸ್ಯ ವಿಜ್ಞಾನಿಗಳ ಮಾತು, ಜಗದೀಶ್ ಚಂದ್ರ ಬೋಸರರ ಮಾತು. ದಯವಿಟ್ಟು ಮೊದಲನೇದಾಗಿ ನಮ್ಮ Karnataka ದಲ್ಲಿ ಅರಣ್ಯಾಧಿಕಾರ ಈಗ ಎಚ್ಚೆತ್ತುಕೊಂಡಿದೆ. ಅರಣ್ಯ ಮಂತ್ರಿಗಳು ಮೊದಲಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ನೀತಿ ನಿಯಮಗಳನ್ನು ತಂದಿದ್ದಾರೆ, ಅದನ್ನ ಜನ ಪಾಲಿಸ್ತಾ ಇಲ್ಲ. ಮೊದಲನೇದಾಗಿ ನಿಮ್ಮ ಆಸ್ತಿಯ ಎದುರು ಇರುವ ಮರಗಳಿಗೆ ಪಾತಿ ಹಾಕಿಸುವುದು ನಿಮ್ಮ ಕರ್ತವ್ಯ. ನಿಮ್ಮ ಕಾರ್ ನಿಲ್ಲಿಸಬೇಕು ಅಂತ ಮರನ ಏನಾದ್ರೂ ಮಾಡಿ ಕಡಿಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಆಗುವ ಸಾವಿಗೆ ನೀವೇ ಕಾರಣ ಆಗ್ತೀರಿ. ಆಕ್ಸಿಜನ್ ಇಲ್ಲದೆ ಕಾರು ಇಂಗಾಲವನ್ನು ಕೊಡುತ್ತೆ, ಮರ ಆಮ್ಲಜನಕವನ್ನು ಕೊಡುತ್ತೆ, ಪ್ರಾಣವಾಯುವನ್ನು ಕೊಡುತ್ತೆ. ಕಾರು ನಿಮ್ಮನ್ನ ಇಂಗುವಂತೆ ಮಾಡುತ್ತದೆ. ಒಂದು ಲೋನಲ್ಲೂ ಅಷ್ಟೇ, ಹಣದಲ್ಲೂ ಅಷ್ಟೇ, ಅದು ಪೊಲ್ಯೂಷನಲ್ಲೂ ಅಷ್ಟೇ. ಮರ ನಿಮ್ಮನ್ನ ಇಂಗದೆ ಹಿಗ್ಗುವಂತೆ ಮಾಡುತ್ತೆ. ದಯವಿಟ್ಟು ನಿಮ್ಮಲ್ಲಿ ಪರಿಪರಿಯ ಮನವಿ, Karnataka ದ ಸರ್ಕಾರ ನಮಗೆ ಎಲ್ಲ ಅನುಮತಿಯನ್ನ ಕೊಟ್ಟಿದೆ ಮರಗಳನ್ನ ಸಲಹಲು. ನಾವು ವೃಕ್ಷ ರಕ್ಷಕರು ಮಾಡ್ತೀವಿ, ಆದ್ರೆ ನೀವು ನಿಮ್ಮ ಕಣ್ಣಿಗೆ, ನೀವು ಯಾವುದೇ ವ್ಯಾಪಾರಕ್ಕೆ ಹೋಗ್ಲಿ, ಯಾವುದೇ ಖರೀದಿ ಮಾಡಲು ಹೋಗ್ಲಿ, ಆ ಅಂಗಡಿಯವರಿಗೆ ಧೈರ್ಯವಾಗಿ ನೀವು ಸುತ್ತಿರುವ ಸೀರಿಯಲ್ ಸೆಟ್ ತೆಗಿರಿ, ಮರಕ್ಕೆ ಪಾತಿ ಬಿಡಿ, ಮರಕ್ಕೆ ಹೊಡೆದಿರುವ ನೇತು ಹಾಕಿರುವ ಬೋರ್ಡ್ಗಳನ್ನು ತೆಗೀರಿ, ಇಲ್ಲಾಂದ್ರೆ ನಿಮ್ಮ ಅಂಗಡಿಲಿ ನಾವು ವ್ಯಾಪಾರ ಮಾಡಲ್ಲ ಅಂತ ಹೇಳಿ. ಆ ಮರ ರಕ್ಷಿಸಿದ ಪುಣ್ಯ ನಿಮಗೆ ಸಿಗುತ್ತೆ. ಮತ್ತೆ ಆ ಮರ ರಕ್ಷಣೆಯಿಂದ ಅದು ಕೊಡುವ ಆಕ್ಸಿಜನ್ ನಲ್ಲಿ ಪುಣ್ಯದ ಭಾಗ ನಿಮಗೆ ಸಿಗುತ್ತೆ, ಮತ್ತೆ ನಿಮಗೂ ರೋಗವಿಲ್ಲದಂತಾಗತ್ತೆ. ಕಾಲರ್ ಹಿಡ್ಕೊಂಡು ಇಳಿಬೇಕಾದ್ರೆ ಏಯ್ ತೆಗಿಯೋ ಅಂತ ಅವ್ರು ಏನಾದ್ರು ವಿತಂಡವಾದ ಮಾಡಿದ್ರೆ, ಏಯ್ ತೆಗೆದು ಮತ್ತೆ ಮಾತಾಡು, ಇಲ್ಲ ಅಂದ್ರೆ ಪೊಲೀಸ್ನ ಕರಿ ಅಂತೇಳಿ ಅವನೇ ಪೊಲೀಸ್ನ ಕರೀಲಿ. ನೀವು ಪೊಲೀಸ್ ಅವ್ರಿಗೂ ಹೇಳಿ, ಪೊಲೀಸಿನವರಿಗೆ ಕ್ಲಿಯರ್ ಆಗಿ ಹೇಳಿ, ಇದು ಅನ್ಯಾಯ, ಮರದ ಮೇಲಿನ ಶೋಷಣೆ ಅನ್ಯಾಯ. ಅರಣ್ಯಾಧಿಕಾರಿಗಳಿಗೂ ಫೋನ್ ಮಾಡಿ ತಿಳಿಸಿ. ನೀವು ಹೋದ ಅಂಗಡಿಯವರು, ನೀವು ಹೋದ ಮಾಲಿನವರು ಏನಾದರೂ ಮರಗಳಿಗೆ ಸೀರಿಯಲ್ ಸೆಟ್ ಸುತ್ತಿದ್ರೆ ಅದನ್ನ ತೆಗೆಸಿ ಅವರ ಹತ್ರ ವ್ಯಾಪಾರ ಮಾಡಿ. ನಿಮಗೆ ಸಮಯ ಇದ್ರೆ ಹೋರಾಟ ಮಾಡಿ, ಇಲ್ಲ ಅಂದ್ರೆ ನೀವು ನಮ್ಮ ದೇಶವನ್ನ ನಾವೇ ಹಾಳು ಮಾಡಿದಂತಾಗುತ್ತೆ. ಸ್ವಾತಂತ್ರ್ಯ ಹೋರಾಟ ಮಾತ್ರವಲ್ಲ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡುವುದು ಮಾತ್ರ ದೇಶಭಕ್ತಿಯಲ್ಲ, ದೇಶದ ಪ್ರತಿಯೊಂದು ಜೀವಿಯನ್ನ ಕಾಪಾಡುವುದು ದೇಶಭಕ್ತಿ. ದಯವಿಟ್ಟು ಇದನ್ನ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೇನೆ Ahoratra. ನೀವೆಲ್ಲ ವೃಕ್ಷ ರಕ್ಷಕರಾಗುವುದು ಹೇಗೆ ಅಂದ್ರೆ ಮೆಂಬರ್ಶಿಪ್ ಇಂದ ಅಲ್ಲ. ಒಂದು ಮರ ಕಾಪಾಡಿದ ತಕ್ಷಣ ನೀವು ಪರ್ಮನೆಂಟ್ ಮೆಂಬರ್ ಆಫ್ ವೃಕ್ಷ ರಕ್ಷ ಆಗ್ತೀರಿ. ಒಂದು ಮರದ ಮೊಳೆ ಕಿತ್ತ ತಕ್ಷಣ ನೀವು ವೃಕ್ಷ ರಕ್ಷಕ ಅಂತ ಘಂಟಾಘೋಷವಾಗಿ ಹೇಳ್ಕೋಬಹುದು. ಒಂದು ಮರಕ್ಕೆ ಪಾತಿ ಹಾಕಿದ ತಕ್ಷಣ ನೀವು ಆ ಮರದ ಅಧಿಕಾರಿ ಅಂತ ಹೇಳ್ಬೋದು. ಮರವನ್ನ ಗಳಿಸುವುದು ತುಂಬಾ ಸುಲಭ. ಮರ, ಗಿಡ ಎಲ್ಲ ದೇಶದ ಸಂಪತ್ತು, ಅದು ನಿಮ್ಮ ಸಂಪತ್ತು, ನಿಮ್ಮ ಆಸ್ತಿ. ಯಾರಾದ್ರೆ ನಮ್ ಕಾಂಪೌಂಡ್ ಅಲ್ಲಿರೋ ಮರ ನಾವು ಕಡಿತೀವಿ ಅಂದ್ರೆ ಕಾಲರ್ ಹಿಡ್ಕೊಂಡು ಹೇಳಿ, ಲೇ ನಿಮ್ ಕಾಂಪೌಂಡ್ ಅಲ್ಲಿ ಇರ್ಲಿ, ಅವ್ರಗಡೆ ಕಾಂಪೌಂಡ್ ಅಲ್ಲಿ ಇರ್ಲಿ, ಅದು ನಿನಗೆ ಮಾತ್ರ ಆಕ್ಸಿಜನ್ ಕೊಡ್ತಿಲ್ಲ, ಪೂರಾ ಊರಿಗೆ ಕೊಡ್ತಾ ಇದೆ. ಅದನ್ನ ಕಡಿಯುವ ಮುನ್ನ ಅರಣ್ಯಾಧಿಕಾರಿಗಳು ಇದ್ದಾರೆ ಅನ್ನೋದನ್ನ ಮರಿಬೇಡ, ದೇಶ ಇದೆ ಅನ್ನೋದನ್ನ ಮರಿಬೇಡ, ಕಡಿಬೇಡ. ಜೀವಂತ ಇರುವ ವೃಕ್ಷವನ್ನ ಕಡಿಯುವ ಹಕ್ಕು ಯಾರಿಗೂ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ.
ಜೀವಂತ ಮರಗಳನ್ನು ಕೊಲ್ಲುವುದು ಮನುಷ್ಯರನ್ನ ಕೊಂದಷ್ಟೇ ಪಾಪ ಅಂತ ಹೇಳುತ್ತೆ. ದಯವಿಟ್ಟು ಈ ಒಂದು ವಿಚಾರಕ್ಕೆ ನೀವೆಲ್ಲ ಹೆಗಲು ಕೊಡ್ತೀರಿ ಅಂತ ನಂಬಿದ್ದೀನಿ. ನೀವು ಯಾವುದೇ ಅಂಗಡಿಗೆ ವ್ಯಾಪಾರಕ್ಕೆ ಹೋದಾಗ ಅಲ್ಲಿ ಸುತ್ತಮುತ್ತಲು ಕಣ್ಣಾಯಿಸಿ ಅಲ್ಲಿ ಮರಗಳನ್ನ ಅಂಗಡಿಯವನು ಅಡ್ವರ್ಟೈಸ್ಮೆಂಟ್ ಬಳಸ್ಕೊಂಡಿದ್ರೆ, ಲೈಟ್ ಹಾಕಿ ನಿಮ್ಮನ್ನ ಸೆಳೆಯೋದಕ್ಕೆ ಬಳಸ್ಕೊಂಡಿದ್ರೆ, ನೀವು ಅವನನ್ನ ಸೆಳೆದು ಆಚೆ ಗಲ್ಲೆಯಿಂದ ಮರದ ಲೈಟ್ ತೆಗೆಸಿ. ಆದ್ರೆ ಸಭ್ಯತೆ ಮೊದಲು. ಅವನೇನಾದ್ರೂ ನಿಮ್ಮ ಮೇಲೆ ಕೈ ಎತ್ತೋದು ಮಾತಾಡೋದು ಮಾಡಿದ್ರೆ ಪೊಲೀಸ್ ಅವ್ರನ್ನ ಕರೆದು ಖಂಡಿತವಾಗ್ಲೂ ಗದರಿಸಿ. ಅಸಭ್ಯ ಅವಾಚ್ಯ ಶಬ್ದಗಳನ್ನು ಬಳಸಬೇಡಿ, ಅಮ್ಮ ಅಕ್ಕ ಎಂಬ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಬೇಡಿ. ಆದರೆ ನೀವು ಅವರು ಬಳಸ್ತಾರೆ, ಆವಾಗ ನೀವು ಅವ್ರನ್ನ ಷಂಡ ನಾಮರ್ದ ನಿರ್ಲಿಂಗಿ ನಪುಂಸಕ ಅಂತ ಬೈರಿ. ಯಾಕಂದ್ರೆ ಹೆಣ್ಣ ಗೌರವಿಸಿದವನು ಅವನು ಯಾವ ಗೌರವಕ್ಕೂ ಸನ್ಮಾನಿತನಲ್ಲ. ಹೆಣ್ಣನ್ನ ಗೌರವಿಸುವುದು ಕಲಿಬೇಕು ಮನುಷ್ಯ ಫಸ್ಟು. ತನ್ನ ಜನ್ಮ ಕೊಟ್ಟ ತಾಯಿಯನ್ನ ಗೌರವಿಸಿದಷ್ಟೇ ಗ್ರೇಟು. ಮರವನ್ನ ಗೌರವಿಸಬೇಕು, ಪ್ರಾಣಿ ಪಕ್ಷಿಗಳನ್ನ ಗೌರವಿಸಬೇಕು. ಇದನ್ನ ಕಲಿಸಿ. ವೀರಾವೇಶದಿಂದ ನಿಮ್ಮ ನಿಮ್ಮ ಹೋರಾಟ ಸಾಗ್ಲಿ. ಅವರು ಕೈ ಎತ್ತಿದ್ರು ನೀವು ಕೈ ಎತ್ತಬೇಡಿ, ಅವರು ಒಡೆದ್ರು ನೀವು ಒಡೆಸ್ಕೊಳ್ಳಿ ಒಂದು ಮರಕ್ಕೋಸ್ಕರ. ಆದರೆ ಅದರ ದಾಖಲೆ ಇಟ್ಕೊಳ್ಳಿ. ನಮ್ಮ ಸರ್ಕಾರ ಅವರಿಗೆ ಶಿಕ್ಷೆ ವಿಧಿಸುತ್ತೆ. ಆ ಶಿಕ್ಷೆ ಅವರಿಗೆ ಕಾರಾಗೃಹ ಶಿಕ್ಷೆ ಆಗತ್ತೆ. ಅವರು ಮತ್ತೆ ನೆನ್ಸ್ಕೋಬೇಕು ಲೈಫಲ್ಲಿ. ನೀವು ಮಾತ್ರ ಹೋರಾಟ ಬಿಡಬೇಡಿ. ಧನ್ಯವಾದ. ವೃಕ್ಷ ರಕ್ಷಾ Ahoratra.